Agni, forever on fire.
ವಯನಾಡಿನಲ್ಲಿ ಗುಡ್ಡ ಕುಸಿದು 400ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ಇಂದು Kerala ದ ವಯನಾಡಿಗೆ ಭೇಟಿ ನೀಡುತ್ತಾರೆ ಪ್ರಧಾನಿ Narendra Modi. 400ಕ್ಕಿಂತ ಹೆಚ್ಚು ಮಂದಿ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ Wayanadu ದುರಂತದಲ್ಲಿ. ಪ್ರಧಾನಿಯವರು ಭೇಟಿ ಕೊಡಬೇಕು, ಅಲ್ಲಿ ಸಂತ್ರಸ್ತರ ಗೋಳನ್ನು ಕೇಳಬೇಕು, ಪರಿಸ್ಥಿತಿ ಅವಲೋಕಿಸಬೇಕು ಅನ್ನುವಂಥ ಒತ್ತಾಯ ಕೂಡ ಜಾಸ್ತಿ ಇತ್ತು. ಸಂಸತ್ನಲ್ಲೂ ಕೂಡ ವಿಪಕ್ಷಗಳು ಪಟ್ಟನ್ನು ಹಿಡಿದಿದ್ವು. ವೈಮಾನಿಕ ಸಮೀಕ್ಷೆ ಮೂಲಕ ಅಲ್ಲಿನ ಸ್ಥಳ ಪರಿಶೀಲನೆ ಮಾಡಲಿದ್ದಾರೆ. ನೆರೆ ಸಂತ್ರಸ್ತರನ್ನು ಕೂಡ ಪ್ರಧಾನಿ ಮೋದಿ ಭೇಟಿಯಾಗ್ತಾರೆ. ನೆರೆ ಪ್ರದೇಶದ ಪರಿಶೀಲನೆ ನಡೆಸಿ ಪರಿಹಾರ ಘೋಷಿಸುವಂತ ಸಾಧ್ಯತೆಗಳಿದ್ದಾವೆ. ವಯನಾಡಿಗೆ ಪ್ರಧಾನಿ ಮೋದಿ ಭೇಟಿ ಹಿನ್ನೆಲೆ ಎಲ್ಲೆಡೆ ಬಿಗಿ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. ನೋಡಿ, ಭದ್ರತೆದೇ ಒಂದು ಬಹಳ ದೊಡ್ಡ ತಾಪತ್ರಯ ಇದು. ಯಾಕಂದರೆ ಒಂದು ಕಡೆಯಲ್ಲಿ ಪರಿಹಾರ ಕಾರ್ಯ ರಕ್ಷಣಾ ಕಾರ್ಯ ಮಾಡಬೇಕು ಅಥವಾ ಮೋದಿಯವ್ರಿಗೆ ಭದ್ರತೆ ಕೊಡಬೇಕು, ಈ ಸಂದರ್ಭದಲ್ಲೂ ಕೂಡ ಕಷ್ಟ ಆಗುತ್ತೆ. ಆದರೂ ಕೂಡ ಸಹಜವಾಗಿ ಪ್ರಧಾನಿಗಳು ಬರ್ತಾರೆ ಅಂತ ಹೇಳಿದ್ರೆ ಭದ್ರತೆ ಜಾಸ್ತಿ ಬೇಕಾಗುತ್ತೆ. ವೈಮಾನಿಕ ಸಮೀಕ್ಷೆಯನ್ನು ಪ್ರಧಾನಿ Narendra Modi ಇವತ್ತು ನಡೆಸಲಿದ್ದಾರೆ. ವಯನಾಡಿಗೆ ಭೇಟಿ ಕೊಡ್ತಾರೆ. ಎಲ್ಲೆಲ್ಲಿ ಈ ಮೆಪ್ಪಾಡು ಆಗಿರ್ಬೋದು, ಮಂಡುಕೈ ಆಗಿರ್ಬೋದು, ಚೂರಲ್ಮೂಲ ಈ ಪ್ರದೇಶಗಳಲ್ಲೂ ಹೋಗ್ತಾರೆ. ಯಾಕಂತ ಹೇಳಿದ್ರೆ ಪ್ರಧಾನಿ Narendra Modi ವಿಸಿಟ್ ಮಾಡಬೇಕು ಅನ್ನುವಂಥ ಒತ್ತಾಯ ದೊಡ್ಡ ಮಟ್ಟದಲ್ಲಿ ಕೇಳಿಬಂದಿತ್ತು. ಸಂಸತ್ನಲ್ಲೂ ಕೂಡ ವಿಪಕ್ಷಗಳು ತರಾಟೆಗೆ ತೆಗೆದುಕೊಂಡು ಪ್ರಧಾನಿ ಮೋದಿಯವರು Kerala ದಲ್ಲಿ ಜನ ಸಾಯಿದ್ದಾರೆ, 400ಕ್ಕಿಂತ ಹೆಚ್ಚು ಜನ ಸತ್ತೋಗಿದ್ದಾರೆ, ಎಲ್ಲಿ ಹೋಗಿದ್ದಾರೆ, ಜೊತೆಗೆ ಅಲ್ಲಿ ಪರಿಹಾರವನ್ನು ಎಲ್ಲಿ ಘೋಷಣೆ ಮಾಡಿದ್ದಾರೆ, 2 ಲಕ್ಷ ರೂಪಾಯಿ ಹೇಳಿದರು. ರಾಷ್ಟ್ರೀಯ ವಿಪತ್ತು ಅನ್ನೋ ಹಾಗೆ ಘೋಷಣೆ ಮಾಡಬೇಕು ಅನ್ನೋದು ರಾಹುಲ್ ಗಾಂಧಿ ಒತ್ತಾಯ ಆಗಿತ್ತು. ಹಾಗಾಗಿನೇ ಇವತ್ತು ಪ್ರಧಾನಿಯವರು ವಿಸಿಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಕಾಳಜಿ ಕೇಂದ್ರಗಳಿದ್ದಾವೆ, ಅಲ್ಲೂ ಹೋಗಿ ಸಂತ್ರಸ್ತರನ್ನ ಭೇಟಿ ಮಾಡಿ ಸಾಂತ್ವನ ಹೇಳುವಂತಹ ಕೆಲಸ ಪ್ರಧಾನಿ ಮೋದಿಯವರು ಮಾಡಲಿದ್ದಾರೆ. ಯಾಕಂತ ಹೇಳಿದ್ರೆ ಸಾಕಷ್ಟು ರೀತಿಯಾದಂಥ ಅವಾಂತರಗಳಾಗಿದ್ದಾವೆ. ಆದರೆ ಪ್ರಧಾನಿ ಮೋದಿಯವರು ಯಾಕೆ ಭೇಟಿ ಕೊಡ್ತಿಲ್ಲ? ಈ ಹಿಂದೆ ಮಣಿಪುರಕ್ಕೂ ಹೋಗಲಿಲ್ಲ, Kerala ಕ್ಕೂ ಹೋಗಲಿಲ್ಲ. ಅಂದರೆ ಹೋಗದೇ ಇದ್ದಿದ್ರೆ ಮತ್ತು ದೊಡ್ಡ ಮಟ್ಟದಲ್ಲಿ ವಿರೋಧವನ್ನು ಎದುರಿಸಬೇಕಾಗಿ ಬರ್ತಿತ್ತು ಮೋದಿಯವರು.